Hello friends, good morning. Actually ಗೋಕರ್ಣದಲ್ಲಿ night ಬಂದು ಸ್ಟೇ ಇದ್ವಿ. ಹೀಗೆ ಇದೇ ರೋಡಲ್ಲೇ ನಿನ್ನೆ ಶ್ರೀನಿವಾಸ ಹೋಮ್ ಸ್ಟೇ ಅಂತ ಅಂದ್ಬಿಟ್ಟು ಹಾಗೆ ಮೋಳ್ ಮೇಲೆ ಬಂದೆ, ನೋಡೋಣ ವ್ಯೂ ಹೇಗಿದೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು. ಅಡಿಕೆ ಬೆಳೆದಿದ್ದಾರೆ ಅನಿಸುತ್ತೆ, ಒಣಿಲಿಕ್ಕೆ ಅಂತ ಅಂದ್ಬಿಟ್ಟು ಮೋಡ್ ಮೇಲೆ ಹಾಕಿದ್ದಾರೆ. ಹಾಗೆ ನಿಮ್ಗೊಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ಬನ್ನಿ. ನೋಡಿ, ಸುತ್ತ ಗದ್ದೆ ಇದೆ, ಅಲ್ಲಿ ನದಿ ಅಂದರೆ ಸಮುದ್ರಕ್ಕೆ ಕನೆಕ್ಟ್ ಆಗೋ ನದಿ ಅದು. ಗೋಕರ್ಣಕ್ಕೆ ಬಂದ್ವಿ, ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಒಳಗಡೆ ವೀಡಿಯೋಸ್ ಎಲ್ಲ ಅಲೋ ಮಾಡಲ್ಲ ಅಂತ ಅನಿಸುತ್ತೆ, ನೋಡೋಣ, ಟ್ರೈ ಮಾಡ್ತೀನಿ. ಬೀಚ್ ಕಾಣಿಸ್ತಾ ಇದೆ ನೋಡಿ, ಬನ್ನಿ ಬೇಗ. ಏನು ಹೌದಾ, ವಿಡಿಯೋ ಮಾಡಕ್ಕ ಒಳಗಡೆನಾ? ಬಮ್ಮಲ್ಲಿ ಶೋ. ಗೋಕರ್ಣ ಬಂದಾಗ ಇಲ್ಲಿ ಒಳ್ಳೊಳ್ಳೆ ಡ್ರೈ ಫ್ರೂಟ್ ಸಿಗುತ್ತೆ, ಚೆನ್ನಾಗಿರುತ್ತೆ, ದಯವಿಟ್ಟು ತೊಗೊಂಡೋಗಿ. ಏನಮ್ಮ, ಏನು ಬೇಕು ನಿನಗೆ ಈಗ? Dry fruits, masala items, masala ಪದಾರ್ಥಗಳು ಎಲ್ಲ ಸಿಗುತ್ತೆ. ಸೈಡ್ ಬಮ್ಮ. ಅಲ್ಲಿ ಒಂದು ಹೆಬ್ಬಾಗಿಲು ಕಾಣಿಸ್ತಿದೆಯಲ್ಲ, ಮೇನ್ ಡೋರು, ಅದೇ ದೇವಸ್ಥಾನ ಎಂಟ್ರೆನ್ಸು. ಇದೇ ನೋಡಿ ದೇವಸ್ಥಾನ ಎಂಟ್ರೆನ್ಸು. ಯಾರೇ ಬಂದರೂ ಕೂಡ ಪಂಚೆಲೆ, ಬಾಯ್ಸಿಗೆಲ್ಲ ಪಂಚೆ ಕಂಪಲ್ಸರಿ ಇದೆ, ಪಂಚೆ ಹಾಕೊಂಡೇ ಹೋಗ್ಬೇಕಾಗುತ್ತೆ. ನೋಡಿ, ಇದೆಲ್ಲ ಉಪ್ಪು ರಿಲೇಟೆಡ್ ಆಗಿ ಇರೋದು. ಇದು ನೇಮ್ಸ್ ಅಷ್ಟು ಗೊತ್ತಿಲ್ಲ ಇದು. ಹಾಗೆ ಈ ಮಸಾಲೆ ಪದಾರ್ಥಗಳು ನೋಡಿ ಎಷ್ಟೊಂದಿದ್ದಾವೆ. ಗೋಕರ್ಣಕ್ಕೆ ಬಂದರೆ ಇದೆಲ್ಲ ಸಿಗುತ್ತೆ. ನೀವು ತುಂಬ ಏನೋ ಡ್ರೈ ಫ್ರೂಟ್ಸ್ ಎಲ್ಲ ಇದ್ದಾವೆ, ತುಂಬ ಲಾಟ್ ಲಾಟಾಗಿ ತಂದಿಟ್ಟಿದ್ದಾರೆ. ಇರಮ್ಮ ಒಂದು ನಿಮಿಷ. ಮಸಾಲ ಪದಾರ್ಥಗಳು ಗುಡ್ ಕ್ವಾಲಿಟಿಗೆ ಇದ್ದಾವೆ ಎಲ್ಲನೂ ಕೂಡ.
ಫ್ರೆಂಡ್ಸ್, ಬೀಚ್ ಹತ್ರ ಬಂದ್ವಿ, ಬಟ್ ಬೀಚಲ್ಲಿ ಆಟ ಆಡೋಕೆ ಹೋಗ್ತಾ ಇಲ್ಲ. ಬಟ್ ತೋರಿಸ್ತೀನಿ ಬನ್ನಿ ನಿಮಗೆ. See, this is Gokarna beach. Morning ಅಷ್ಟು ಚಳಿ ಇದ್ರೂ ಕೂಡ ಬಂದು ಇಲ್ಲೇ ಆಟ ಆಡ್ತಿದ್ದಾರೆ ಎಷ್ಟೋ ಜನ. ವೇವ್ಸ್ ನೋಡಿ ಎಷ್ಟು ಫೋರ್ಸ್ ಇದೆ ಗೊತ್ತಾ? ಏ ಬೇಡ ಬಾಮ್ಮ, ಇವ ಇಲ್ಲಲ್ಲ ಓಮ್ ಬೀಚ್, ನೆಕ್ಸ್ಟ್ ಇನ್ನೊಂದು ಬೀಚಿಗೆ ಹೋಗೋಣ ಬಾ, ಅಲ್ಲಾಡೋಣ. ನೋ ನೋ ಬೇಡ. ಅವನು ಅಷ್ಟಕ್ಕೆ ಶಾಕ್ ಆದ ಅವನು. ಇಲ್ಲಿ ಕ್ಯಾಮಲ್ ರೈಡ್ ಆಪ್ಷನ್ ಇದೆ ಇಲ್ಲಿ, ಮತ್ತೆ ಹಾರ್ಸ್ ರೈಡ್. ಹಾಂ ಹಾಂ ಸರಿ ಆಯಿತು, ಹತ್ಕೊಳ್ಳಿ. ಇವಾಗ ಹೋಗ್ತಾ ಇದ್ದಾರೆ ನಮ್ಮ ಟೀಮು. ಎಷ್ಟು? 200? ಹಾಂ, ಇರಲಿ ಇರಲಿ. ಹ್ಞೂ.
सबका है खोपड़ी रंगू बैंग बैंगू ಒಂಟೆ ಸಾಂಗು. ಓ ನ್ಯಾಚುರಲ್ ಲೈಫ್ ಲಾಂಗು ಬ್ಯಾಂಗ್ ಬ್ಯಾಂಗು ಒಂಟೆ ಸಾಂಗು. ಬದಿ.
ಯಾವುದಮ್ಮ ಇದು ಫಿಶ್? ಎಷ್ಟಿದೆ ಕೆಜಿ ಇದು? 100 ರೂಪಾಯಿಗೆ ಐದಾ? ಓಕೆ. ಹ್ಞೂ. ಬಂಗಡೆ ಎಷ್ಟಿದೆ ಕೆಜಿ?
100 ರೂಪಾಯಿ 7, 8 ಕೊಟ್ರೆ 8.
ಹ್ಞೂ.
ಇದು 100 ರೂಪಾಯಿ.
ನೋಡಿ ಫ್ರೆಂಡ್ಸ್, ಫಿಶಸ್. ಅಮ್ಮ, ಇದ್ಯಾವುದು ಇದು?
ಕಾಂಡಿ ಕಾಂಡಿ ಕಾಂಡಿ.
ಎಷ್ಟು ಕೆಜಿ ಇದು? ಇದು
ಕೆಜಿ ಎಲ್ಲ ಪೀಸ್ ಲೆಕ್ಕ.
ಓ, ಪೀಸ್ ಲೆಕ್ಕನಾ?
ಎಷ್ಟು ಲೆಕ್ಕ ಬರ್ತದೆ? ಒಂದು ರೇಟ್ ಹಾಕಿ ತಗೊಂಡಿದ್ದ ಇದು.
ಇಲ್ಲ ಇಲ್ಲ, ಇರಿ, ನೋಡ್ತಾ ಇದ್ದೀನಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಒಳ್ಳೊಳ್ಳೆ ಫಿಶಸ್ ಇದೆ ಇಲ್ಲಿ. ಯಾವ್ದಕ್ಕ ಇದು?
ಬೆಳಂಜಿ.
ಬೆಳಂಜಿನ? ಎಷ್ಟು ಕಿಲೋ ಅದು?
ಅದು 100ಕ್ಕೆ 500.
100ಕ್ಕೆ 500? ಅಷ್ಟು ಕಾಸ್ಟ್ಲಿನಾ ಅದು? ಓಕೆ ಓಕೆ, 3ಕ್ಕೆ 500 ಅಂತೆ ಅದು. ತುಂಬ ಕಾಸ್ಟ್ಲಿ ಫಿಶ್ ಅದು. ನೋಡಿ, ಒಳ್ಳೊಳ್ಳೆ ಫಿಶ್ ಸ್ಟಾಲ್ ಇಟ್ಕೊಂಡು ಇಲ್ಲಿ ಸೇಲ್ಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಮ್ಗೆ ಬೇಕಾಗಿರೋದು ಈವ್ನಿಂಗ್ ಟೈಮು. ಇವಾಗ ತೊಗೊಂಡೋದ್ರೆ ಹಾಳಾಗ್ಬಿಡುತ್ತೆ ಅನ್ನೋ ರೀಸನ್ಸಿಂದ ತೊಗೊತಿಲ್ಲ ಅಷ್ಟೇ.
ಒಳ್ಳೊಳ್ಳೆ ಫಿಶ್ ಇದೆ. ಓಕೆ, ಯಾವ್ದಕ್ಕ ಇದೆ ಫಿಶ್ ಇಷ್ಟೊಂದು ಸ್ಮಾಲ್ ಆಗಿದೆ?
ಗುರ್ಕು ಗುರ್ಕು.
ಗುರ್ಕಾ? ಓಕೆ. ಆ್ಯಕ್ಚುಲಿ ತುಂಬ ಜನ ಎಲ್ಲ ಲೇಡೀಸೇ ಇದ್ದಾರೆ ರೀ. ನೋಡಿ, ಒಳ್ಳೊಳ್ಳೆ ಮೀನಿದೆ ರೀ. ಬಂದರೆ ದಯವಿಟ್ಟು ಯಾರಾದರೂ ಬಂದಿಲ್ಲಿ ಫಿಶ್ಗಳು ತೊಗೊಂಡು ಆರಾಮಾಗಿ ನೀವೇ ಓನಾಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗಿ. ಹೋಟೆಲ್ಗೆ ಹೋದ್ರೆ ಅಷ್ಟು ಟೇಸ್ಟ್ ಇರಲ್ಲ, ನೀವೇ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟ್ ಆಗಿರುತ್ತೆ. ಅಕ್ಕ, ಬಂಗಡೆ ಅಲ್ಲ ಇದು?